ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಶುಂ ಶುಕ್ರಾಯ ನಮಃ. ನಮಸ್ಕಾರ ವೀಕ್ಷಕರೇ. ನೋಡಿ, ಜಾತಕದಲ್ಲಿ 12 ಮನೆ ಬಹಳಷ್ಟು ಪರ್ಮಿಟೇಷನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು. ಈ ಪರ್ಮಿಟೇಷನ್ ಕಾಂಬಿನೇಷನ್ ಅಂತ ಬರ್ತಕ್ಕಂಥದ್ದು ಬರೀ 12ರಲ್ಲೇ 12 ರಾಶಿಗಳು, 9 ಗ್ರಹ, 27 ನಕ್ಷತ್ರ. ಇದರಲ್ಲೇ ನಮ್ಮ ಋಷಿಮುನಿಗಳು ಬಹಳಷ್ಟು ವಿಚಾರಗಳನ್ನ ಕೊಟ್ಟಿದ್ದಾರೆ. ಒಂದನೇ ಮನೆ ಅಂದ್ರೆ ಲಗ್ನ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಎರಡನೇ ಮನೆ ಊಟ, ಊಟ ಮಾಡೋದು. ಒಂದನೇ ಮನೆ ಅಂದ್ರೆ ನಾನು, ನನ್ನಿಂದ ಎರಡನೇ ಮನೆ ಅಂದ್ರೆ ಊಟ ಮಾಡೋದು, ನನ್ನಿಂದ ಹಿಂದಿನ ಮನೆ ಅಂದ್ರೆ ಮಲಗೋದು, 12ನೇ ಮನೆ ಅಂದ್ರೆ ನಿದ್ದೆ. ಈ ಊಟ ಆದ ನಂತರ ಅದು ಮುಂದಿನ ಮನೆಗೆ ಹೋಗ್ಬೇಕಾ ಅಥವಾ ಅಲ್ಲಿಂದ 11ನೇ ಮನೆಗೆ ಹೋಗ್ಬೇಕಾ ಗೊತ್ತಿಲ್ಲ. 11 ಅಂದ್ರೆ ಮತ್ತೆ ದುಡಿಯಕ್ಕೆ ಹೋಗೋದು ಅಥವಾ ಆಕ್ಟಿವ್ ಆಗೋದು ಅಂತ ಹೇಳ್ತೀವಿ. ಈ ಊಟ ಆದ ನಂತರ ಮೂರನೇ ಮನೆ ಇದೆಯಲ್ಲ, ಅದು ಆಕ್ಟಿವ್ ಅಂತ ಹೇಳ್ತೀವಿ. ಈ ಮೂರನೇ ಮನೆ ಯಾರಿಗೆ ಸ್ಟ್ರಾಂಗ್ ಇರುತ್ತೆ? ಲಗ್ನದಿಂದ ಮೂರನೇ ಭಾವ ಸ್ಟ್ರಾಂಗ್ ಇರುತ್ತೆ, ಅವ್ರಿಗೆ ನಿದ್ದೆ ಬರೋದಿಲ್ಲ, ತುಂಬಾನೇ ಕಷ್ಟ ಅವ್ರಿಗೆ. ನಿದ್ದೆ ಅಂದ್ರೆ ಅಲರ್ಜಿ ಅಂತ ಹೇಳ್ತೀವಿ, ನಿದ್ದೆ ಅಂದ್ರೆ ಅಲರ್ಜಿ. ಕಾಲಪುರುಷ ಜಾತಕದಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ವಾಯುತತ್ವ ರಾಶಿಯಾಗಿರ್ತಕ್ಕಂಥ ಮಿಥುನ, ಅಲ್ಲಿ ಬುಧ, ಬುಧ is active, ಎಲ್ಲರಿಗೂ ಗೊತ್ತು. Which planet, which ಗ್ರಹ is active? Mercury, Mercury ಅಂತ ಹೇಳ್ತಾರೆ. ಮರ್ಕ್ಯುರಿ ಅಂದ್ರೆ ಪಾದರಸ, ಟಕ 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 ಆಕ್ಟಿವ್. ಮೂರನೇ ಮನೆ ಮೇಷ, ವೃಷಭ, ಮಿಥುನ. ಮಿಥುನ ನಾನು ಜಸ್ಟ್ ಕಾಲಪುರುಷದ ಹೇಳ್ತಾ ಇದ್ದೀನಿ. ನಮ್ಮ ನಮ್ಮ ಲಗ್ನಕ್ಕೆ ಮೂರನೇ ಮನೆ ಆಕ್ಟಿವ್ ಅಷ್ಟೇ. ಅದೇ 12ನೇ ಮನೆ ಮೀನರಾಶಿ, ವಿಷ್ಣು ಇರ್ತಕ್ಕಂಥ ಸ್ಥಾನ. ವಿಷ್ಣು ಯಾವಾಗ್ಲೂ ಎಲ್ಲಿರ್ತಾನೆ? ಕ್ಷೀರಸಾಗರದಲ್ಲಿ ಯಾವಾಗಲೂ ಮಧ್ಯೆ ಮಲ್ಕೊಂಡಿರ್ತಾನೆ. ಲಕ್ಷ್ಮಿ ಕಾಲೊತ್ತಾ ಇರ್ತಾಳೆ. ಸೊ ನಿದ್ದೆಯ ಸ್ಥಾನ ಅಂದ್ರೆ ಜ್ಞಾನದಲ್ಲಿರ್ತಾನೆ ಅವನು. ನಂತರ ಧ್ಯಾನ ಮತ್ತೆ ಜ್ಞಾನ, ಜ್ಞಾನ ಯೋಚನೆ ಮಾಡ್ತಾ ಇರ್ತಾನೆ. ಸೊ ಅಲ್ಲಿ 12ನೇ ಮನೆ ಬಂತು ಅಂದ್ರೆ ಕಾಲಪುರುಷದಲ್ಲೇ ಅದು ಹೇಳ್ಬಿಟ್ಟಿದ್ದಾರೆ. ಒಂದನೇ ಮನೆ ಅಂದ್ರೆ ಮೇಷ ಲಗ್ನನೇ ನಾವು ಕಾಲಪುರುಷ ತಗೊಂಡ್ರೆ 12ನೇ ಮನೆನೇ ನಿದ್ದೆ ಸ್ಥಾನ ಅಲ್ಲಿ. ಅಂದ್ರೆ ವಿಷ್ಣು ಯಾವಾಗ್ಲೂ ಮಲ್ಕೊಂಡೇ ಹಿಂಗ್ ಇಟ್ಕೊಂಡೇ ಚಿಂತೆ ಮಾಡೋದು. ಸ್ಲೀಪಲ್ಲೇ ನಮ್ಗೆ ಡ್ರೀಮ್ಸ್ ಬರುತ್ತಲ್ಲ, ಒಂದೊಂದ್ಸತಿ ತುಂಬಾ ಜನ ನೋಡಿದೀವಿ, ಮಲ್ಕೊಂಡು ಎದ್ಮೇಲೆ ಒಳ್ಳೆ ಐಡಿಯಾಸ್ ಬರುತ್ತೆ. ಸ್ಲೀಪಿಂದ ಎದ್ದಿದ ತಕ್ಷಣ ಒಂದು ಟಕ್ ಅಂತ ಒಂದು ಐಡಿಯಾ ಬರುತ್ತೆ, ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ.
ನಿಜ.
ಇದೊಂದು ಸೀಕ್ರೆಟ್ ಎಲ್ಲರಿಗೂ. ನೀವೇನಾದ್ರೂ ಒಂದು ವಿಚಾರನ ರಾತ್ರಿ ಹೇಳ್ಕೊಂಡು ಮಲ್ಕೊಳ್ಳಿ, ಒಂದು ಕೆಲಸ ಕ್ಲಿಷ್ಟಕರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಹೇಳ್ಬಿಟ್ಟು ಮಲ್ಕೊಳ್ಳಿ. ಇದನ್ನು ನಿರಂತರವಾಗಿ ಮಾಡಬೇಕು 4-5 ದಿವಸ. ಫಾರ್ ಎಕ್ಸಾಂಪಲ್ ಏನೇ ಇರ್ಬೋದು, ನನ್ನ ಮಗಳು ಮದುವೆ ಆಗಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂತ, ಅಥವಾ ನನಗೆ ದುಡ್ಡು ಎಲ್ಲ ಕೂಡ ಯಾರೋ ಒಬ್ರು ಕೊಡಬೇಕು, ಏನ್ ಮಾಡೋದು ಏನ್ ಮಾಡೋದು, ಯಾವ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಅಥವಾ ಕೆಲಸ ಸಿಗ್ತಾ ಇಲ್ಲ, ಎಲ್ಲಿ ಟ್ರೈ ಮಾಡೋದು ಎಲ್ಲಿ ಟ್ರೈ ಮಾಡೋದು, ಇದನ್ನ ದಿನವಿಡೀ ರಾತ್ರಿ ಹೊತ್ತು ಯೋಚನೆ ಮಾಡ್ಕೊಂಡು ಮಲ್ಕೊಳ್ಳಿ. ನಿಮಗೆ ಆ ಒಂದು ಇದು 12ನೇ ಮನೆಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ವರ್ಕ್ ಆಗ್ತಾ ಇರುತ್ತೆ ಫಾಸ್ಟ್ ಆಗಿ. ಬೆಳಿಗ್ಗೆ ಎದ್ದಿದ ತಕ್ಷಣ ನೀವು ಅದನ್ನೇ ಥಿಂಕ್ ಮಾಡೋಕೆ ನೀವು ಆಲೋಚನೆ ಮಾಡಿ ಮಲ್ಕೋಬೇಕು. ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟ್ 1 or 2 days ನಿಮ್ಗೆ ಏನೋ ನಿಮಗೆ ಫ್ಲಾಶ್ ಆಗಲ್ಲ, ಥರ್ಡ್ ಅಂಡ್ ಫೋರ್ತ್ ಡೇ ನಿಮ್ಗೆ ಫ್ಲಾಶ್ ಆಗ್ಬಿಡುತ್ತೆ. ಯಾಕಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ರೆಕಾರ್ಡ್ ಆಗಿ ಆಗಿ Subconscious mind will give us the indication. ಅಂದ್ರೆ ಮೂರನೇ ಮನೆ is the sub conscious. ಅಂದ್ರೆ ಆ ಮೂರನೇ ಮನೆನ ನೀವು ಮಲ್ಕೋಬೇಕಾದ್ರೆ ಆಕ್ಟಿವೇಟ್ ಮಾಡಿ ಮಲ್ಕೊಂಡ್ಬಿಡ್ತೀರಾ. ಅಂದ್ರೆ ನಾನು ಮಲಗಿದ್ರು, ದೇಹ ಮಲಗಿದ್ರು ಮೈಂಡ್ ಮಲಗಬಾರ್ದು. Third house is the house of real dreams, 12th house is the house of unreal dreams ಅಂತ ಹೇಳ್ತೀವಿ ನಾವು. ಅಂದ್ರೆ ನಮ್ಗೇನು ನಿದ್ದೆಯಲ್ಲಿ ಅದೇನೋ ಹೇಳ್ತಾರಲ್ಲ, ಡ್ರೀಮ್ ಕಮ್ಸ್ ಟ್ರೂ ಅಂತ ಹೇಳ್ತಾರಲ್ಲ, ಮಲ್ಕೊಂಡಾಗ ಬಂದಿರತಕ್ಕಂಥ ಕನಸು ನನಸಾಗ್ಬೇಕು ಅಂದ್ರೆ ನಾವು ಅದನ್ನ ಹೋಗಿ ಎದ್ದೋಗಿ ಮಾಡ್ಬೇಕು. ಅದೇ ಮೂರನೇ ಮನೆ. ಕನಸು ನನಸಾಗ್ಬೇಕು ಅಂದ್ರೆ, ಕನಸು ಕನಸಾಗಿ ಉಳಿಬೇಕು ಅಂದ್ರೆ ನಿದ್ದೆಲೇ ಇರಿ ಅಷ್ಟೇ, simple. Be in sleep, deep sleep. So ಈ ಒಂದು ಆಕ್ಟಿವಿಟಿ ನಾವು ಮಾಡಬೇಕು ಅಂತಂದ್ರೆ ಯಥೇಚ್ಛವಾಗಿ ಮಲಗಿನ ಮುಂಚೆ, ಇದನ್ನ ಆಲೋಚನೆ ಮಾಡೋಕ್ಕಿಂತ ಮುಂಚೆ 27 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಬೋದು. ಅದಾಗಿಲ್ಲ ಅಂದ್ರೆ ಓಂ ನಮೋ ನಾರಾಯಣಾಯ ಅಂತ ಒಂದು ಅಷ್ಟಾಕ್ಷರಿ ಮಂತ್ರ ಹೇಳ್ತಕ್ಕಂಥದ್ದು. ಇದು ಮಾಡ್ತಾ ಮಲ್ಕೊಂಡ್ರೆ ಆ ಮೂರನೇ ಮನೆ ಆಕ್ಟಿವೇಟ್ ಆಗುತ್ತೆ. ಮೂರನೇ ಮನೆ ಆಕ್ಟಿವೇಟ್ ಆದಾಗ ನಾವು ಹೇಳ್ಕೊಂಡು ಮಲ್ಕೋಬೇಕು, ಇದನ್ನ ಮಾಡ್ಬೇಕು, ನಾನು ಯಾರನ್ನೋ ಒಬ್ಬರು ಮೀಟ್ ಮಾಡ್ಬೇಕು ಅಂತ ಅನ್ಕೊಳ್ಳಿ, ಅದನ್ನ ನೀವು ಹೇಳ್ಕೊಂಡು ಮಲ್ಕೊಳ್ಳಿ. ನೈಟ್ ಒಂದು 108 ಸತಿ ಆ ಮಂತ್ರ ಹೇಳಿ, ನಾನು ಮೀಟ್ ಮಾಡ್ಲೇಬೇಕು ಅವ್ರನ್ನ, ಈಗ ಯಾಕೋ ಟೈಮ್ ಅವ್ರು ಸಿಗ್ತಾ ಇಲ್ಲ, ಅವ್ರು ಸಿಗ್ಲೇಬೇಕು, ಅವ್ರು ಸಿಗ್ಲೇಬೇಕು, ಯಾರೊಬ್ರು ಸಿಗ್ಬೇಕು ನಮಗೆ, ಅವರಿಂದ ಕೆಲಸ ಆಗ್ಬೇಕು, ಅವ್ರು ಸಿಗ್ಲೇಬೇಕು ಸಿಗ್ಲೇಬೇಕು ಅಂತ ಸ್ಟ್ರಾಂಗ್ will power ಇಂದ ನೀವು ಮೈಂಡ್ ಹಾಕ್ತಾ ಇರಿ. ಆ ಮೈಂಡ್ಗೆ ನೀವು 3-4 ಡೇಸ್ ಹಾಕಿ, ಅದು ಮೈಂಡ್ ಅಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಹೋಗಿ ಕಾನ್ಶಿಯಸ್ ಮೈಂಡ್ ಇಂದ ಅದು ಸಬ್ ಕಾನ್ಶಿಯಸ್ ಮೈಂಡ್ ಹೋಗುತ್ತೆ. ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಮಾಡ್ತಾನೆ ಇರುತ್ತೆ. ನಮ್ಮ ಲೈಫ್ ಅಲ್ಲಿ ಪ್ರತಿ ಟೈಮು ವರ್ಕ್ ಮಾಡೋದು ಒಂದೇ ಒಂದು ಕಾನ್ಶಿಯನ್ಸ್ ಅಂದ್ರೆ ಮೂರಿರುತ್ತೆ. ಒಂದು ಕಾನ್ಶಿಯಸ್ ಈಗ ನಾವಿರೋದು, ಇನ್ನೊಂದು ನಮ್ಗೆ ಏನೂ ಪ್ರಜ್ಞೆ ಇಲ್ದಿರೋದು ಅನ್ಕಾನ್ಶಿಯಸ್, ಇನ್ನೊಂದು ಮಧ್ಯದಲ್ಲಿ ಒಂದಿರುತ್ತೆ, that is sub conscious. ಈ ಸಬ್ ಕಾನ್ಶಿಯಸ್ ಮೈಂಡ್ ಎಲ್ಲರೂ ಈ ಯತಿಗಳು ಮತ್ತೆ ಈ ಋಷಿಮುನಿಗಳು ಆಕ್ಟಿವೇಟ್ ಮಾಡ್ತಾರೆ. ಇದನ್ನ ಆಕ್ಟಿವೇಟ್ ಮಾಡಕ್ಕೆ ಬಹಳ ಕಷ್ಟ, ತುಂಬಾ ನಾವು ತಪಸ್ಗಳು ಮಾಡ್ಬೇಕು. ಬಟ್ ಅದನ್ನ ಆಕ್ಟಿವೇಟ್ ನಾವು ಬೈ ಡಿಫಾಲ್ಟ್ ಆಕ್ಟಿವೇಟ್ ಮಾಡೋದಂದ್ರೆ ನೈಟ್ ಹೊತ್ತು ಹೇಳ್ಕೊಂಡು ಮಲ್ಕೋಬೇಕು. ನೈಟ್ ಹೊತ್ತು ನಾನು ಸಿಕ್ಕಾಪಟ್ಟೆ ರಿಚ್ ಆಗ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕು, ಏನ್ ದಾರಿ ಏನ್ ದಾರಿ ಅಂತ ಹೇಳ್ಕೊಂಡು ಮಲ್ಕೊಳ್ಳಿ. ನಿಮ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಏನೋ ಒಂದು ಸ್ಟ್ರೈಕ್ ಆಗುತ್ತೆ. ಫಸ್ಟ್ ಡೇ ಆಗದೆ ಇರ್ಬೋದು, ಸೆಕೆಂಡ್ ಡೇ ಆಗದೆ ಇರ್ಬೋದು, 10th day ಅಂತೂ ಗ್ಯಾರಂಟಿ ಆಗುತ್ತೆ. This becomes the active mind. ಅದು ಬಂದಾದ್ಮೇಲೆ ನೀವು you have to activate on it. ಅಂದ್ರೆ ಆಕ್ಟಿವ್ ಹೋಗ್ಬೇಕು, ಅಲ್ಲಿ ಮಾಡ್ಬೇಕು, ಅಲ್ಲಿ ಹೋಗಿ ನೋಡ್ಬೇಕು, ಗ್ಯಾರಂಟಿ ಆಗುತ್ತೆ. ಯಾಕಂದ್ರೆ ನಮ್ಮ ಮೈಂಡ್ ಪವರು ಎಂಟೈರ್ ವರ್ಲ್ಡ್ಗೆ fastest travelling on the entire galaxy ಅಂದ್ರೆ ಮೈಂಡ್ ಅಂತೆ. ಲೈಟ್ಗಿನ ಫಾಸ್ಟೆಸ್ಟ್, ಐಸ್ಗಿನ ಫಾಸ್ಟೆಸ್ಟ್. ನಮ್ಮ ಮೈಂಡ್ ಈಗ ಥಿಂಕ್ ಮಾಡಿದ ತಕ್ಷಣ ಸಣ್ಣ ಆದ ತಕ್ಷಣ ನಮ್ಮ ಮೈಂಡ್ ಸಣ್ಣ ಹತ್ರ ಹೋಗ್ಬಿಟ್ಟಿರುತ್ತೆ. ಮಿಲ್ಕಿ ವೇ ಅಂತ ನೀವು ಜಸ್ಟ್ ಮೈಂಡ್ನ ಯೋಚನೆ ಮಾಡಿ, ನೀವು ಮಿಲ್ಕಿ ವೇ ಡಯಾಗ್ರಾಮ್ ಬಂದ್ರೆ you already there. That is the speed of mind ಅಂತ ಹೇಳ್ತೀವಿ. ಮೈಂಡ್ ಅಷ್ಟು ಸ್ಪೀಡ್ ಯಾವುದೂ ಇಲ್ಲ. ಅದನ್ನ ಆಕ್ಟಿವೇಟ್ ಮಾಡಬೇಕು. ಒಳ್ಳೇದಾಗ್ಲಿ, ಆಕ್ಟಿವೇಟ್ ಮಾಡ್ಕೊಳ್ಳಿ, ಚೆನ್ನಾಗಿರೋಣ. ಇವತ್ತು ಕ್ಲೀನಾಗಿ ಮಲ್ಕೊಳ್ಳಿ, ಯೋಚನೆ ಮಾಡ್ಕೊಂಡು ಮಲ್ಕೊಳ್ಳಿ. ಸರ್ವೇ ಜನ ಸುಖಿ.